Hello friends, welcome to Sunitha Nayak channel. ನಾನಿವತ್ತು ಹೆಸರುಕಾಳು ಸಾಂಬಾರನ್ನ ಮಾಡ್ತಾಯಿದ್ದೀನಿ, ಆ ಹೆಸರುಕಾಳು ಮೊಳಕೆ ಸಾಂಬಾರನ್ನ. ಸೊ ಅದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ನೋಡ್ತಿದ್ದೀರಲ್ಲ, ಚಕ್ಕೆ, ಲವಂಗ, ಆನಿಯನ್ನು, ಖಾರ ಪೌಡರು, ಜಿಂಜರು, ಧನಿಯಾ ಪೌಡರ್, ಕೊಬ್ಬರಿ, ಟೊಮೊಟೊ, ಕರಿಬೇವು ಸೊಪ್ಪು, ಒಗ್ಗರಣೆಗೆ ಹಾಕಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಿ. ಮೊದಲಿಗೆ ಹೆಸರುಕಾಳು ತಗೊಂಡು ನಾನು ಚೆನ್ನಾಗಿ ವಾಶ್ ಮಾಡ್ಕೊತಾ ಇದ್ದೀನಿ. ಸೊ ನೋಡಿ ಯಾವ ಥರ ನಾನು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಫಸ್ಟ್ ಟೈಮ್ ಮೊಳಕೆನ ತರಿಸಿರ್ತೀನಿ ತೊಳ್ಕೊಂಡು, ಆಮೇಲೆ ಮೊಳಕೆನ ಇನ್ನೊಂದು ಸತಿ ಚೆನ್ನಾಗಿ ವಾಶ್ ಮಾಡಿಕೊಂಡು ಕುಕ್ಕರ್ಗೆ ಈ ಥರ ಹಾಕ್ಕೋಬೇಕು. ಆಮೇಲೆ ಮಿಕ್ಸಿಗೆ ಮಿಕ್ಸಿ ಜಾರ್ಗೆ ನೋಡಿ ಏನೇನು ಹಾಕ್ಕೊಳ್ತಾ ಇದ್ದೀನಿ ಅಂತ. ಫಸ್ಟು ಇವೆಲ್ಲವನ್ನು ಹುರ್ಕೋಬೇಕು. ಆನಿಯನ್ನು, ಜಿಂಜರು, ಕೊಬ್ಬರಿ, ಚಕ್ಕೆ, ಲವಂಗ, ಮೆಣಸಿನ್ಕಾಯಿ ಮತ್ತು ಹುಣಸೆಹಣ್ಣು ಸ್ವಲ್ಪ ಇತ್ತಲ್ಲ ನೋಡಿದ್ರಲ್ಲ. ಸೊ ಇವೆಲ್ಲವನ್ನು ಸ್ವಲ್ಪ ಹುರ್ಕೋಬೇಕು ಚೆನ್ನಾಗಿ, ಆಯಲ್ಲಿ ಫ್ರೈ ಮಾಡ್ಕೋಬೇಕು ಇದು ಖಾರ ರುಬ್ಕೊಳ್ಳೋಕ್ಕೆ. ಸೊ ನೋಡ್ತಿದ್ದೀರಲ್ವ, ಚೆನ್ನಾಗಿ ಫ್ರೈ ಆಗ್ತಿದೆ. ಸೊ ಫ್ರೆಂಡ್ಸ್, ಮೊಳಕೆ ಸಾಂಬಾರು ಎಸ್ಪೆಷಲಿ ಮೊಳಕೆ ಬಂದಿರೋ ಪದಾರ್ಥಗಳಿದೆಯಲ್ಲ, ಇದು ಮಕ್ಕಳಿಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ಬೆಳೆಯೋ ಮಕ್ಕಳಿಗೆ ಆಗಲಿ, ಗರ್ಭಿಣಿಯರೇ ಆಗಲಿ, ವೃದ್ಧರಿಗಾಗಲಿ ತುಂಬಾ ಒಳ್ಳೆಯದು ಹೆಲ್ತ್ಗೆ. ಇದು ಹಾರ್ಟ್ಗೆ ಮತ್ತು ಕ್ಯಾನ್ಸರ್ ಪ್ರಾಬ್ಲಮ್, ರೋಗ ನಿರೋಧಕ ಇದೆಯಲ್ಲ ಅದು ಶಕ್ತಿ ಅವೆಲ್ಲವನ್ನು ಕಾಪಾಡುತ್ತದೆ ಇದು. ಸೊ ನಾನು ಹುರ್ಕೊಂಡಾದ್ಮೇಲೆ ಇವೆಲ್ಲವನ್ನು ನಾನು ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ ನೋಡಿ. ಸೊ ನೀವು ಈ ಥರನೇ ಮೊಳಕೆ ಸಾಂಬಾರನ್ನ ಮಾಡ್ಕೊಳ್ಳಿ. ಹುರ್ಕೊಂಡಿರೋದಂತಹ ಜಾರ್ಗೆ ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡ್ಮೇಲೆ ಅದು ಫಸ್ಟ್ ಟೈಮ್ ಮಿಕ್ಸಿಯಲ್ಲಿ ತಿರುಗಿಸಾದ್ಮೇಲೆ ನೋಡಿ ಈ ಥರ ಆಗುತ್ತೆ. ಆಮೇಲೆ ಖಾರ ಪೌಡರ್ನ ಮಿಕ್ಸ್ ಮಾಡಿಕೊಂಡು ಇನ್ನೊಂದು ಸತಿ ತಿರುಗಿಸಿ ಗ್ರೈಂಡ್ ಮಾಡ್ಕೊಳ್ಳಿ ಚೆನ್ನಾಗಿ. ಆಮೇಲೆ ನೋಡಿ ಕುಕ್ಕರ್ಗೆ ಹಾಕ್ಕೊತಾ ಇದ್ದೀನಿ. ಕುಕ್ಕರಲ್ಲಿ ಅಲ್ಲಿ ಆವಾಗಲೇ ನಾನು ಮೊಳಕೆ ಹಾಕ್ಕೊಂಡಿದ್ದೆ, ಅದ್ರ ಜೊತೆಗೆ ಟೊಮೊಟೊ ಆ್ಯಂಡ್ ಬೆಳ್ಳುಳ್ಳಿ ಹಾಕಿದ್ದೀನಿ. ಇವಾಗ ಮಿಕ್ಸಿಯಲ್ಲಿ ಜಾರಂತಿ ಇರುವಂತಹ ಖಾರವನ್ನು ಮಿಕ್ಸ್ ಮಾಡಿದೆ ನೋಡಿ, ಉಪ್ಪನ್ನು ಸೇರಿಸಿದ್ದೀನಿ ಅದ್ರ ಜೊತೆಗೆ. ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿ ಚೆನ್ನಾಗಿ ನೀವು ಈ ಥರನೇ ಮಾಡ್ಕೊಳ್ಳಿ, ತಿನ್ನಿ, ತುಂಬ ಒಳ್ಳೆಯದು. ಇವಾಗ ಧನಿಯಾ ಪೌಡರ್ನ ಸ್ವಲ್ಪ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡ್ತಿದ್ರಲ್ವಾ? ಕ್ಯಾಪ್ನ ಮುಚ್ಚಿ, ಕುಕ್ಕರ್ ಕ್ಯಾಪ್ನ ಮುಚ್ಚಿ ಒಂದು ಟೂ ವಿಸಿಲ್ ಬರೋ ತನಕ ಬಿಡಿ. ಆಮೇಲೆ ಈ ಕಡೆ ನಾನು ಒಗ್ಗರಣೆಗೆ ತಯಾರಿ ಮಾಡ್ಕೊಳ್ತಿದ್ದೀನಿ. ಒಗ್ಗರಣೆಗೆ ಬೇಕಾಗಿರೋ ಐಟಮ್ಸ್ ಗೊತ್ತಲ್ವಾ? ಜೀರಿಗೆ, ಸಾಸಿವೆ, ಕಡಲೆಬೇಳೆ ಇವೆಲ್ಲವನ್ನು ಹಾಕಿ, ಒಂದೆರಡು ಮೆಣಸಿನ್ಕಾಯಿ, ಆನಿಯನ್ನು ಇವೆಲ್ಲವನ್ನು ಹಾಕಿ ಒಗ್ಗರಣೆ ಹಾಕ್ಕೋಬೇಕು. ತುಂಬ ಈಸಿ ಆ್ಯಂಡ್ ಸಿಂಪಲ್ಲಾಗಿ ಮಾಡ್ಕೊಳ್ಬೋದು ಫ್ರೆಂಡ್ಸ್. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನೀವು ಈ ಥರನೇ ಮಾಡ್ಕೊಳ್ಳಿ ಮನೆಯಲ್ಲಿ, ತುಂಬ ರುಚಿಕರವಾಗಿರುತ್ತದೆ. ಹೀಗೆ ನೀವು ಕುಕ್ ಮಾಡ್ಕೊಳ್ಳಿ. ಸೊ ಒಗ್ಗರಣೆ ಆಗ್ತಿದೆ ಅಲ್ವಾ, ಸ್ವಲ್ಪ ಕಲ್ಲರ್ ಆಗೋ ತನಕ ಒಗ್ಗರಣೆನ ಹೀಗೆ ಮಿಕ್ಸ್ ಮಾಡ್ಕೋಬೇಕು. ಸೀದೋಗೋ ತನಕ ನಾವು ಬಿಡಬಾರ್ದು, ಏಕೆಂದರೆ ಟೇಸ್ಟೆಲ್ಲ ಹೊಟ್ಟೋಗುತ್ತೆ. ಸೊ ಆರಾಮಾಗಿ ಮೀಡಿಯಮ್ ಫ್ಲೇಮಲ್ಲಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ ಈ ಥರ. ಮೊಳಕೆ ಸಾಂಬಾರು ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಆದ್ದರಿಂದ ನೀವು ನಿಮ್ಮ ಮನೆಯಲ್ಲಿ ವೃದ್ಧರಿಗೆ, ಮಕ್ಕಳಿಗೆ, ಗರ್ಭಿಣಿ ಸ್ತ್ರೀಯರಿಗೆ ಕೊಡಿ. ಸೊ ನಾನು ಕುಕ್ಕರ್ ಇಟ್ಟಿದ್ದೆ ಅಲ್ವಾ, ವಿಸಿಲ್ ಬಂತು. ವಿಸಿಲ್ ಬಂದಮೇಲೆ, ಟೂ ವಿಸಿಲ್ ಬಂದಮೇಲೆ ಓಪನ್ ಮಾಡಿ ಅದಕ್ಕೆ ಒಗ್ಗರಣೆನ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ನೋಡ್ತಿದ್ದೀರಲ್ವಾ? ಸೊ ಬಿಸಿ ಬಿಸಿಯಾದ ಆರೋಗ್ಯಕರವಾದ ಮೊಳಕೆ ಸಾಂಬಾರು ರೆಡಿ ಆಗ್ತಿದೆ ನೋಡಿ. ಮೊಳಕೆ ಡೈಲಿ ಮೊಳಕೆ ಈ ಥರ ಸಾಂಬಾರನ್ನ ಡೈರೆಕ್ಟಾಗಿ ಹಂಗೆ ಮೊಳಕೆ ಇಟ್ಟು ಹಂಗೆ ತಿಂದ್ರೂ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಸಾಂಬಾರು ಈ ಥರನೂ ಮಾಡ್ಕೊಂಡು ತಿನ್ನಿ. ನನ್ನ ವಿಡಿಯೋ ಲೈಕ್ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you so much for supporting me. ಈ ಥರನೇ ಸಪೋರ್ಟ್ ಮಾಡ್ತಾಯಿರಿ ನನಗೆ.